ಇನ್ನು ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣ ಬಂಧನ ಭೀತಿ ಏನಿದೆ, ಹೈಕೋರ್ಟ್ ಮೆಟ್ಟಿಲೇರೋದಕ್ಕೆ ಭವಾನಿ ರೇವಣ್ಣ ನಿರ್ಧಾರ ಮಾಡಿದ್ದಾರೆ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಬಂಧನ ಭೀತಿ ಇರೋದ್ರಿಂದ ಹೈಕೋರ್ಟ್ ಮೆಟ್ಟಿಲೇರೋದಕ್ಕೆ ಭವಾನಿ ರೇವಣ್ಣ ನಿರ್ಧಾರ. SIT ವಿಚಾರಣೆಗೆ ಹಾಜರಾಗದೆ ಸದ್ಯಕ್ಕೆ ಅಜ್ಞಾತ ಸ್ಥಳದಲ್ಲಿ ಇರುವಂತಹ ಭವಾನಿ ಬಂಧನ ತಪ್ಪಿಸಿಕೊಳ್ಳೋದಕ್ಕೆ ಜಾಮೀನು ಅರ್ಜಿ ಸಲ್ಲಿಕೆಗೆ ನಿರ್ಧಾರ. ನಾಳೆ ಹೈಕೋರ್ಟ್ಗೆ ಜಾಮೀನು ಕೋರಿ ಭವಾನಿ ಅರ್ಜಿ ಸಲ್ಲಿಸುವ ನಿರೀಕ್ಷೆ ಇದೆ. ಜಾಮೀನು ಸಿಕ್ಕ ಬಳಿಕ SIT ಮುಂದೆ ಭವಾನಿ ರೇವಣ್ಣ ಬರ್ಬೋದು. ವಕೀಲರ ಸಂಪರ್ಕ ಬಿಟ್ಟು ಯಾರ ಜೊತೆಗೂ ಕೂಡ ಸದ್ಯಕ್ಕೆ ಭವಾನಿ ರೇವಣ್ಣ ಸಂಪರ್ಕವನ್ನ ಹೊಂದಿಲ್ಲ. ಸೊ ಕಳೆದ 17 ದಿನಗಳಿಂದ ಯಾರ ಸಂಪರ್ಕಕ್ಕೂ ಕೂಡ ಭವಾನಿ ಸಿಕ್ಕಿಲ್ಲ ಅಂತ ವಕೀಲರ ಸಲಹೆ ಪ್ರಕಾರ ಇದ್ದಾರೆ ಅನ್ನೋದು. ನಮ್ಮ ಪ್ರತಿನಿಧಿ ಸುನಿಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸುನಿಲ್, ಇದೀಗ ಭವಾನಿ ರೇವಣ್ಣ ಹೈಕೋರ್ಟ್ ಮೆಟ್ಲೇರುವಂತಹ ತಯಾರಿಗಳನ್ನು ನಡೆಸ್ಕೊಳ್ತಿದ್ದಾರೆ ಅಂತ. ಸೊ ಒಂದ್ ಕಡೆ SIT ಕೂಡ ಸರ್ಚಿಂಗ್ ನಡೆಸ್ತಾ ಇದೆ. ಸೊ ಭವಾನಿ ರೇವಣ್ಣ ಕೇಸ್ನಲ್ಲಿ ಏನೇನಾಗ್ತಿದೆ ಸದ್ಯಕ್ಕೆ ಸುನಿಲ್?
ಅವಿನಾಶ್, ಸಂಸದ ಪ್ರಜ್ವಲ್ ರೇವಣ್ಣ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಅವರಿಗೆ SIT
Anand ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೂಡ ಕೊಟ್ಟಿತ್ತು. ಆದರೆ ನಿನ್ನೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಹೊಳೆನರಸೀಪುರದಲ್ಲಿ SIT ಅಧಿಕಾರಿಗಳು ಭವಾನಿ ರೇವಣ್ಣ ಅವರು ಬರ್ತಾರೆ ನಿರೀಕ್ಷೆಯಲ್ಲಿದ್ದರೂ ಕೂಡ ಭವಾನಿ ರೇವಣ್ಣ ಅವರು ನಿನ್ನೆ SIT ವಿಚಾರಣೆಗೆ ಹಾಜರಾಗಿಲ್ಲ. ಹೊರತುಪಡಿಸಿ ಈಗಾಗಲೇ ಅಜ್ಞಾತ ಸ್ಥಳದಲ್ಲಿ ಈಗಾಗಲೇ ಭವಾನಿ ರೇವಣ್ಣ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಯಾಕೆಂದ್ರೆ ಬಂಧನದ ಭೀತಿಯಲ್ಲಿ ನಿನ್ನೆ SIT ವಿಚಾರಣೆಗೆ ಭವಾನಿ ರೇವಣ್ಣ ಹಾಜರಾಗಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಬಂಧನದ ಭೀತಿಯನ್ನು ತಪ್ಪಿಸಿಕೊಳ್ಳಿಕ್ಕೆ ಈಗಾಗಲೇ ಹೈಕೋರ್ಟ್ ಮೊರೆ ಕೂಡ ಈಗಾಗಲೇ ಭವಾನಿ ರೇವಣ್ಣ ಹೋಗ್ಲಿಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಜಾಮೀನು ಅರ್ಜಿ ಕೋರಿ ಏನೋ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಭವಾನಿ ರೇವಣ್ಣ ಎಲ್ಲ ರೀತಿಯ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ನಾಳೆ ಹೈಕೋರ್ಟ್ ಮೆಟ್ಟಿಲೇರಿ ಈಗಾಗಲೇ ಜಾಮೀನು ಅರ್ಜಿಯನ್ನ ಸಲ್ಲಿಸ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುತ್ತೆ. ಯಾಕಂದ್ರೆ ಒಂದು ಪಕ್ಷದವರು SIT ವಿಚಾರಣೆಗೆ ಹಾಜರಾದ್ರೆ ಬಂಧನ ಆಗೋ ಸಾಧ್ಯತೆ ಕೂಡ ದಟ್ಟವಾಗಿದೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಜಾಮೀನು ಅರ್ಜಿ ಸಿಕ್ಕ ನಂತರದಲ್ಲಿ SIT ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗುವ ಒಂದು ನಿರ್ಧಾರಕ್ಕೆ ಕೂಡ ಬಂದಿರುವಂತದ್ದು. ಕಳೆದ 16-17 ದಿನದಿಂದ ಭವಾನಿ ರೇವಣ್ಣ ಅವರು ಯಾರ ಸಂಪರ್ಕಕ್ಕೂ ಕೂಡ ಬಂದಿಲ್ಲ. ಕೇವಲ ಅವರ ವಕೀಲರೇ ಅಂದ್ರೆ ಅವರ ಸಂಪರ್ಕಕ್ಕೆ ಕೂಡ ಮಾತ್ರ ಬಂದಿರುವಂತದ್ದು. ವಕೀಲರ ಸೂಚನೆ ಸಲಹೆ ಮೇರೆಗೆ ಅವರೆಲ್ಲರೂ ಕೂಡ ಒಂದಷ್ಟು ಕೋರ್ಟ್ನ ಮೊರೆ ಹೋಗ್ಲಿಕ್ಕೆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂತ ಈ ನಿಟ್ಟಿನಲ್ಲಿ ನಾಳೆ ಹೈಕೋರ್ಟ್ ಮೆಟ್ಟಿಲೇರಿ ಜಾಮೀನು ಅರ್ಜಿಯನ್ನು ಕೂಡ ಸಲ್ಲಿಸ್ತಾರೆ. ಈ ಒಂದು ಜಾಮೀನು ಅರ್ಜಿ ಏನಾದ್ರು ಸಿಕ್ಕಿದ ನಂತರದಲ್ಲಿ SIT ಮುಂದೆ ಹಾಜರಾಗುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತ.
okay
ಯಾಕಂದ್ರೆ ನಿನ್ನೆ ಇಡೀ ದಿನ SIT ಅಧಿಕಾರಿಗಳವರ ಬರುವಿಕೆಗೆ ಕಾಯ್ದ್ರು ಕೂಡ ಯಾವುದೇ ರೀತಿಯಾಗಿ ಭವಾನಿ ರೇವಣ್ಣ ವಿಚಾರಣೆಗೆ ಹಾಜರಾಗಿಲ್ಲ. ಹಾಗಾಗಿ ಜಾಮೀನು ಸಿಕ್ಕ ಒಂದು ನಿಟ್ಟಿನಲ್ಲಿ ಹಾಜರಾಗುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತದ್ದು.
ಓಕೆ,
ಅವಿನಾಶ್.
ಧನ್ಯವಾದ ಸುನಿಲ್. ಇದು ಸದ್ಯ SITಯ ಕಸ್ಟಡಿಯಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ವಿಚಾರಣೆ ಮುಂದುವರಿತಾ ಇದೆ. ಜೊತೆಗೆ ಸ್ಥಳ ಮಹಜರು ಪ್ರಕ್ರಿಯೆ ಏನಿದೆ ಅದರ ಬಗ್ಗೆ ಕೂಡ ಈಗ ತಯಾರಿಗಳು ಆಗ್ತಾ ಇದೆ. ಸೊ ಪ್ರಜ್ವಲ್ ಇರೋ ಕಡೆ ಭದ್ರತೆಯನ್ನ ಕೂಡ SIT ಅಧಿಕಾರಿಗಳು ಹೆಚ್ಚಿಸಿದ್ದಾರೆ. ಸಂಸದ ಪ್ರಜ್ವಲ್ ಇರುವ ಕೊಠಡಿಗೆ ಯಾರೂ ಕೂಡ ಹೋಗೋ ಹಾಗಿಲ್ಲ. CID ಅಧಿಕಾರಿಗಳು, ಸಿಬ್ಬಂದಿ ಕೂಡ ಪ್ರಜ್ವಲ್ ಕಡೆ ಸುಳಿಯೋ ಹಾಗಿಲ್ಲ. ಸೊ ಇಂಥ ಒಂದು ಕಟ್ಟುನಿಟ್ಟಿನ ನಿಗಾ ವಹಿಸಲಾಗಿದೆ. ಅಧಿಕಾರಿ ಸಿಬ್ಬಂದಿಗೆ ಖಡಕ್ ಎಚ್ಚರಿಕೆಯನ್ನ ಹಿರಿಯ ಅಧಿಕಾರಿಗಳು ಕೊಟ್ಟಿದ್ದಾರೆ. ಪ್ರಜ್ವಲ್ ಬಳಿ ತನಿಖೆ ನಡೆಸ್ತಿರುವಂತಹ ಅಧಿಕಾರಿ ಸಿಬ್ಬಂದಿಗೆ ಮಾತ್ರ ಅವಕಾಶ. ಯಾರ್ಯಾರು ಇನ್ವೆಸ್ಟಿಗೇಷನ್ ಟೀಮ್ನಲ್ಲಿದ್ದಾರೆ ಅವರು ಮಾತ್ರ ಇಲ್ಲಿ ಹೋಗಿ ಮಾತನಾಡಿಸ್ಬೋದು.
ಜಗದೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಜಗದೀಶ್, ಇದೀಗ ಬಹಳ ನಿಗಾ ವಹಿಸಲಾಗ್ತಿದೆ ಅಂತ ಪ್ರಜ್ವಲನ್ನ ಯಾರು ಸಂಪರ್ಕ ಮಾಡ್ತಾರೆ ಅವ್ರ ವಿಚಾರದಲ್ಲಿ. ಸೊ ಯಾಕೆ ಇಷ್ಟು ಮಟ್ಟಿಗೆ ಕಟ್ಟುನಿಟ್ಟಿನ ಒಂದು ನಿಗಾ ವಹಿಸಲಾಗ್ತದೆ, ಜೊತೆಗೆ ಏನೇನು ವ್ಯವಸ್ಥೆ ಮಾಡಿದ್ದಾರೆ ಅಂತ?
ಖಂಡಿತ ಅವಿನಾಶ್, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಚಾರಣೆ ಆರಂಭಿಸಿರುವಂತಹ SIT ಸಾಕಷ್ಟು ಗೌಪ್ಯತೆಯನ್ನ ಕಾಪಾಡುವಂತಹ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಕೂಡ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಪ್ರಜ್ವಲ್ನ ವಿಚಾರಣೆಯ ಒಂದಿಷ್ಟು ಮಾಹಿತಿಗಳು ಕೂಡ ಹೊರಗೆ ಬರ್ತಾ ಇದೆ. ಇದು ಯಾವುದೇ ಕೂಡ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕಠಿಣ ನಿರ್ಧಾರವನ್ನ ಮಾಡುವಂತಹ ನಿಟ್ಟಿನಲ್ಲಿ ಹಿರಿಯ ಅಧಿಕಾರಿಗಳು ಈಗಾಗಲೇ ಪ್ರಜ್ವಲ್ ರೇವಣ್ಣ ಇರಿಸಲಾಗಿರುವಂತಹ ಒಂದು ಕೊಠಡಿ ಏನಿದೆ ಅಲ್ಲಿ ಒಂದಿಷ್ಟು ನಿಯಮಗಳನ್ನ ಕೂಡ ಹೇರಿರುವಂಥದ್ದು. ಅಂದ್ರೆ ಈ ಪ್ರಕರಣದ ತನಿಖಾಧಿಕಾರಿಗಳು ಯಾರಿರ್ತಾರೆ, ಜೊತೆಗೆ ಆ ಪ್ರಕರಣ ಸಂಬಂಧವಾಗಿ ನಿಯೋಜನೆಗೊಂಡಂತಹ ಸಿಬ್ಬಂದಿಗಳು ಯಾರಿರ್ತಾರೆ ಅವರು ಮಾತ್ರ ಆ ಕೊಠಡಿ ಬಳಿ ಇರಬೇಕೇ ಹೊರತುಪಡಿಸಿ ಅನಗತ್ಯವಾಗಿ ಯಾರು ಕೂಡ ಅಲ್ಲಿ ಹೋಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ನಿಯಮವನ್ನು ಕೂಡ ಈಗಾಗಲೇ ಮಾಡಿರುವಂಥದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಏನು ಇರುವಂತಹ ಪ್ರಜ್ವಲ್ ರೇವಣ್ಣ ಹಾಗೆ ಏನೋ ಒಂದು CIDಯ SITಯ ಕಚೇರಿ ಏನಿದೆ ಅಲ್ಲಿ ಇರಿಸಲಾಗಿರುವಂತಹ ಒಂದು ಕೊಠಡಿ ಏನಿದೆ ಅಲ್ಲಿ ಒಂದಿಷ್ಟು ಈಗ ಸೂಕ್ಷ್ಮ ಪ್ರದೇಶವಾಗಿ ಬದಲಾಗಿರುವಂಥದ್ದು. ಅಂದ್ರೆ ಈಗಾಗಲೇ ಆ ಪ್ರಜ್ವಲ್ಗೆ ಕೊಟ್ಟಿರುವಂತಹ ಕೊಠಡಿ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಈ ವಿಚಾರವಾಗಿ ಈಗಾಗಲೇ ಕೋರ್ಟ್ನಲ್ಲೂ ಕೂಡ ಪ್ರಜ್ವಲ್ ಉಲ್ಲೇಖ ಮಾಡಿದ್ರು, ಈ ರೀತಿಯಾಗಿ ನನಗೆ ಅಲ್ಲಿ ಸಮಸ್ಯೆ ಆಗ್ತದೆ, ಶುಚಿತ್ವ ಇಲ್ಲ ಅನ್ನುವಂಥದ್ದು.
ಓಕೆ
ಅದಾದ ಬಳಿಕವಾಗಿ ಕೂಡ ಇಲ್ಲಿಗೆ ಕರ್ಸಂದ ಬಳಿಕವಾಗಿ ಮತ್ತೆ ಅದೇ ಕೊಠಡಿಯನ್ನು ಕೊಡಲಾಗಿತ್ತು.
ಓಕೆ,
ಹೀಗಾಗಿ ಈಗ ಈ ವಿಚಾರ ಮತ್ತೆ ಹೊರಬಂದಂತಹ ಬಳಿಕವಾಗಿ ಈಗ ಅಲ್ಲಿ ಒಂದಿಷ್ಟು ಯಾರು ಈ ಪ್ರಕರಣ ಸಂಬಂಧವಾಗಿ ನಿಯೋಜನೆಗೊಂಡಿದ್ದಾರೆ ಆ ಸಿಬ್ಬಂದಿಗಳನ್ನ ಹೊರತುಪಡಿಸಿ ಇನ್ಯಾರು ಕೂಡ ಅಲ್ಲಿ ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹಿರಿಯ ಅಧಿಕಾರಿಗಳು ಖಡಕ್ ಸೂಚನೆ ಕೂಡ ನೀಡಿರುವಂಥದ್ದು. ಅವಿನಾಶ್.
ಧನ್ಯವಾದ ಜಗದೀಶ್.